ಓಂ ಶ್ರೀ ಮಂಜುನಾಥಾಯ ನಮಃ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮ ಯೋಜನೆ ಗ್ರಾಮಾಭಿವೃದ್ಧಿ ಯೋಜನೆ. ನಮ್ಮೂರಿಗೆ ತುಂಬ ಮೇಲಿಂದ ಮಣ್ಣು ಬಂದು ಕೆರೆ ಎಲ್ಲ ತುಂಬಿತ್ತು. ಕೆರೆ ಎಲ್ಲ ತುಂಬಿದ್ರಿಂದ ವ- ಧರ್ಮಸ್ಥಳದಿಂದ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಬಂದು ನಾವು ಹೂಳೆತ್ತು ಕೊಡ್ತೀವಿ ಅಂದರು. ಅದಕ್ಕೆ ಬಂದು ಊರವರೆಲ್ಲ ಸಪೋರ್ಟ್ ಮಾಡಿ ಎಲ್ಲ ನಾವು ಎಲ್ಲ ತೆಗ್ದು ಹೂಳೆತ್ತಿ ಚೆನ್ನಾಗಿ ಮಾಡಿಕೊಡ್ತೀವಿ. ಈ ಕೆರೆಯಿಂದ ನೀರು ಆ ಕೆರೆಗೆ ಹೋಗಿ ಇನ್ನೂರೈವತ್ತು ಮನೆಗೆ ಎಲ್ಪ್ ಆಗುತ್ತೆ. ಅದು ಈ ಕೆರೆಯಿಂದ ಇಲ್ಲಿ ನೀರನ್ನೇ ನೀರೇ ನಿಲ್ತಿರಲಿಲ್ಲ. ಮಳೆ ಬಂದರೆ ಎಲ್ಲ ತಟ್ಟೆ ಆದಂಗೆ ಆಯಿತು. ಈಗ ಧರ್ಮಸ್ಥಳದಿಂದ ಬಂದು ಸಂಘದಿಂದ ಎಲ್ಲ ಕ್ಲೀನಾಗಿ ಹೂಳೆತ್ತಿ ಎಲ್ಲ ಭಾರಿ ಚೆನ್ನಾಗಿ ಮಾಡಿದ್ದಾರೆ. ಇನ್ನೂರೈವತ್ತು ಮನೆಗೆ ಎಲ್ಪ್ ಆಗುತ್ತೆ. ಎಲ್ ಈ ಕೆರೆ ನೀರು ತುಂಬಿದ್ರಿಂದ ಈ ಕೆರೆ ನೀರು ತುಂಬಿದ್ರಿಂದ ನಮ್ಮ ಜಮೀನುಗಳಿಗೆ, ಆಮೇಲೆ ದನ ಕರುಗಳಿಗೆ, ಕುರಿ ಮೇಕೆಗೆ ಎಲ್ಲರಿಂದಲೂ ಎಲ್ಪ್ ಆಗುತ್ತೆ. ನಾನು ಒಕ್ಕೂಟದಿಂದ ಅಧ್ಯಕ್ಷನಾಗಿದ್ದೇನೆ. ನನಗೆ ಹೇಳ್ಕೊಳಕ್ಕೆ ಹೆಮ್ಮೆ ಆಗುತ್ತೆ. ಶ್ರೀ ವೀರೇಂದ್ರ ಹೆಗ್ಗಡೆ ಅವರು ಭಾಳ ತುಂಬ ಕನಸು ಕಟ್ಕೊಂಡು ಇದನ್ನು ಯೋಜನೆಯನ್ನು ಕಾರ್ಯರೂಪಕ್ಕೆ ತಂದಿದ್ದಾರೆ. ಆದ್ದರಿಂದ ಎಲ್ಲರಿಗೂ, ಎಲ್ಲ ಗ್ರಾಮಸ್ಥರಿಗೆ ಎಲ್ಲರಿಗೂ ಒಳ್ಳೆಯದಾಗಿದೆ. ದನ ಕರುಗಳಿಗೆ, ಆಮೇಲೆ ಇದಕ್ಕೆ ಗದ್ದೆ ಹೊಲ ನೀರು ಹಾರ್ಸೋನರಿಗೆ, ಬೋರು ಎಲ್ಲ ಇಂಪ್ರೂವ್ಮೆಂಟ್ ಆಗೋದಕ್ಕೆ ಎಲ್ಲದಕ್ಕೂ ಅನುಕೂಲ ಆಗುತ್ತೆ. ಈ ಕೆರೆ ತುಂಬಿದ್ರಿಂದ ಭಾರಿ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಗ್ರಾಮ ಅಭಿವೃದ್ಧಿ ಯೋಜನೆಗೆ ಅಭಿನಂದನೆಗಳು. ನಮ್ಮ ಗ್ರಾಮ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಗ್ರಾಮೀಣ ಗ್ರಾಮಾಭಿವೃದ್ಧಿ ಯೋಜನೆಗೂ ಅಭಿನಂದನೆಗಳು. ಶ್ರೀ ಪೂಜ್ಯರಿಗೂ ಅಭಿನಂದನೆಗಳು. ವೀರೇಂದ್ರ ಹೆಗ್ಗಡೆ ಅವರಿಗೂ ಅಭಿನಂದನೆಗಳು. ಎಲ್ಲರಿಗೂ ಅಭಿನಂದನೆಗಳು. ಮಂಜುನಾಥ ಸ್ವಾಮಿ ಸದಾ ನಮ್ಮ ಮೇಲೆ ಎಲ್ಲ ರೀತಿಲೂ ಇರಲಿ.